ನನ್ನ ಹೆಸರು ನಾನು ನಮಸ್ಕಾರ, ನಾನು ರೋಷನ್ ಜಮೀರ್, ಹುಣಸಘಟ್ಟ ಗ್ರಾಮ ಪಂಚಾಯಿತಿಯ ಮೊದಲನೇ ವಾರ್ಡ್ ಸದಸ್ಯನಾಗಿ ಆಯ್ಕೆಯಾಗಿದ್ದೇನೆ. ಅದು ಆಯ್ಕೆ ಸದಸ್ಯನಾಗಿ ಆಯ್ಕೆಯಾಗಕ್ಕೆ ಕಾರಣನೇ ಮೊದಲನೇದಾಗಿ ನನ್ನ ಮತದಾರರ ಬಂಧುಗಳು. ಅವರಿಗೆ ಮತದಾರರ ಬಂಧುಗಳಿಗೆ ನಾನು ನನ್ನ ವೈಯಕ್ತಿಕ ನನ್ನ ಹೃದಯದಿಂದ ತುಂಬು ಹೃದಯದ ಧನ್ಯವಾದ ಹೇಳ್ತೀನಿ. ಯಾಕಂದರೆ ನಾನು ಇವತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗೋಕ್ಕೆ ಮೊದಲನೇದಾಗಿ ಕಾರಣನೇ ಅವರು. ಯಾಕಂದರೆ ಅವತ್ತಿನ ದಿನಗಳಲ್ಲಿ ನನಗೆ ಅವರ ಪ್ರೀತಿ ವಿಶ್ವಾಸ ಇಟ್ಟು ನನಗೆ ಹುಣಸಘಟ್ಟ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗೋಕ್ಕೆ ಇವತ್ತು ಕಾರಣ ಆಗಿದ್ದಾರೆ. ಅವರಿಗೆ ಮತ್ತೊಂದೇ ಮತ್ತೊಂದು ಸತಿ ನನ್ನ ಮನಸ್ಸಿಂದ ತುಂಬು ಹೃದಯದ ಧನ್ಯವಾದಗಳು ಅಂತ ತಿಳಿಸ್ತೀನಿ.
ತಾವುಗಳು ಅಧ್ಯಕ್ಷಗಳಾಗಿದ್ರಿ, ತಾವು ಮೊದಲನೇ ವಾರ್ಡಿನ ಮತದೇವರಿಗೆ ಆ, ಧನ್ಯವಾದಗಳನ್ನು ಕೂಡ ತಿಳಿಸುವಂಥದ್ದು ಕೂಡ ಮಾಡಿದಿರಿ. ಆ, ಇದಾದ ನಂತರ ತಮಗೆ ಅಧ್ಯಕ್ಷರಾಗಿ ಆಯ್ಕೆ ಆಗಲಿಕ್ಕೆ ಯಾವ ಥರ ಸಾಧ್ಯ ಆಯಿತು ಅನ್ನೋದು?
ನಾನು ಇವತ್ತು ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಕ್ಕೆ ಸಾಧ್ಯವಾದ ನಮ್ಮ ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರುಗಳು ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೂ ಸಹ ನನ್ನ ಮನಸ್ಸಿಂದ ನನ್ನ ಹೃದಯದಿಂದ ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ಇದಾದ ನಂತರ
ಮತ್ತು ಇದಾದ ನಂತರ ನಾನು ಮತ್ತೆ ನಮ್ಮ ಮಾನ್ಯ ಶಾಸಕರಾದ ಡಿ ಜಿ ಶಾಂತನಗೌಡರಿಗೂ ಸಹ ನನ್ನ ಮನಸ್ಸಿಂದ ನನ್ನ ಹೃದಯದಿಂದ ತುಂಬು ಹೃದಯದ ಧನ್ಯವಾದಗಳು ಹೇಳ್ತೀನಿ. ಹಾಗೂ ನಮ್ಮ ಎಲ್ಲ ಮುಖಂಡರಿಗೂ ಸಹ ಅವರಿಗೂ ಸಹ ನಾನು ಇವತ್ತು ತುಂಬು ಹೃದಯದ ಧನ್ಯವಾದಗಳನ್ನು ತಿಳಿಸ್ತೀನಿ.
ತಾವುಗಳು ಅಧ್ಯಕ್ಷಗಳಾಗಿದ್ರಿ, ಅಧ್ಯಕ್ಷರ ಜವಾಬ್ದಾರಿ ಸೀಟಿ ಮೇಲೆ ಅಲಂಕರಣ ಕೂಡ ತಾವುಗಳು ಮಾಡಿದ್ರಿ. ಆ ಅಧ್ಯಕ್ಷರ ಗಾದಿ ಅಷ್ಟು ಸುಲಭದ ಮಾತಲ್ಲ. ಯಾಕಂತ ಹೇಳಿದ್ರೆ ತಮ್ಮ ಗ್ರಾಮ ಪಂಚಾಯತಿಗೆ ಆರು ಹಳ್ಳಿಗಳು ಬರ್ತವೆ, ಅದನ್ನು ನಿಭಾಯಿಸೋದು ಕೂಡ ಅಷ್ಟು ಸುಲಭದ ಮಾತಲ್ಲ. ತಮಗೆ ಮತ್ತೊಂದು ಇದಕ್ಕಿಂತ ಪೂರ್ವದಲ್ಲಿ ಮತ್ತೊಂದು ಆ, ಪ್ರಶ್ನೆ ಕೇಳುವಂಥದ್ದು ಮಾಡ್ತೀನಿ. ತಮ್ಮ ಸದಸ್ಯರ ಅವಧಿಯಲ್ಲಿ ತಮ್ಮ ವಾರ್ಡಿನ ಒಂದು ಮೊದಲನೇ ವಾರ್ಡಿನಲ್ಲಿ ಏ, ತಾವು ಯಾವ ತರ ಕೆಲಸ ಮಾಡುವಂಥದ್ದು ಮಾಡಿದ್ರಿ ಅಂತ?
ಮೊದಲನೇದಾಗಿ ನಾನು ಇದಕ್ಕಿಂತ ಹಿಂದೆ ಸದಸ್ಯನಾಗಿದ್ದಾಗ ನಮ್ಮ ವಾರ್ಡ್ನಲ್ಲಿ ಹಲವು ಕಾಮಗಾರಿ ಮಾಡಿದ್ದೀವಿ. ಸಿ ಸಿ ಚರಂಡಿ ಆಗಲಿ, ಹೈಟೆಕ್ ಶೌಚಾಲಯ ಆಗಲಿ, ಆಮೇಕೆಗೆ ಕುಡಿಯೋ ನೀರಿನ ಸಮಸ್ಯೆ ಇದ್ದರೂ ಸಹ ಆಮ್ಯಾಗಿಗೆ ಮತ್ತು ಸಿ ಸಿ ಚರಂಡಿ C C C C ಚರಂಡಿ ಆಗಿದ್ದಾವೆ ಹಲವು ಕಡೆ. ಯಾಕಂದರೆ ಇದೆಲ್ಲ ಎಷ್ಟೊಂದು ಕೆಲಸ ಎಲ್ಲ ಉದ್ಯೋಗ ಖಾತ್ರಿಗೆ ಫಿಫ್ಟೀನ್ ಫೈನಾನ್ಸ್ನಾಗೆ ಮಾಡಿದ್ದೀವಿ. ಹಾಗೂ ಟಿ ತಾಲ್ಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಗ್ರ್ಯಾಂಟು ಸಹ ಆಗಿದೆ. ಆಗಿ ಆಗ ಕಾರಣನೇ ಆಗಿರೋ ಕಾರಣಕ್ಕೆ ನಾನು ಒಂದು ಮೂವತ್ತು ಇಪ್ಪತ್ತೈದರಿಂದ ಮೂವತ್ತು ಲಕ್ಷದ್ದು ಕೆಲಸ ಆಗಿದೆ ನಮ್ಮ ಅವಧಿಯಲ್ಲಿ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.
ತಾವು ಸದಸ್ಯರ ಅವಧಿಯಲ್ಲಿ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ವೆಚ್ಚದ ಕಾಮಗಾರಿಯನ್ನ ಮಾಡಿ ನಿಮ್ಮ ಮೊದಲನೇ ವಾರ್ಡನ್ನ ಅಭಿವೃದ್ಧಿಪಡಿಸುವಲ್ಲಿ ಯಶಸ್ವಿಯಾಗಿದ್ರಿ ಅಂತಲೂ ಕೂಡ ಪದ ಬಳಕೆಯನ್ನ ಮಾಡಿದ್ದೀರಿ. ತಾವು ಈಗ ಅಧ್ಯಕ್ಷರುಗಳಾಗಿದ್ದೀರಿ. ಯಾಕೆ ಅಂತ ಹೇಳಿದ್ರೆ ಸುಮಾರು ಹಳ್ಳಿಗಳು ಬರ್ತವೆ ತಮ್ಮಗಳಿಗೆ. ಕೆಲವೊಂದು ಹಳ್ಳಿಗಳಲ್ಲಿ ರೋಡಿನ ವ್ಯವಸ್ಥೆ ಸರಿಯಾಗಿಲ್ಲ, ಚರಂಡಿ ವ್ಯವಸ್ಥೆಯನ್ನು ಸರಿಯಾಗಿಲ್ಲ, ನೀರನ್ನು ಕೂಡ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಅದು ಬರಗಾಲ ಬಂದಿತ್ತೋ ಏನೋ ಕಾರಣ ಗೊತ್ತಿಲ್ಲ. ಅದನ್ನ ಯಾವ ತರ ನಿಭಾಯಿಸುವಂತದ್ದು ಮಾಡ್ತೀರಿ ಅಂತ ಹೇಳಿ.
ನಾನು ಈಗ ನನ್ನ ಅವ ಅಧ್ಯಕ್ಷನಾಗಿ ಆಯ್ಕೆ ಮಾಡಿರೋದ್ರಿಂದ ನನ್ನ ಎಲ್ಲ ಮತಬಾಂಧವರಿಗೂ ಸಹ ಮತ್ತು ನಮ್ಮ ಸರ್ವ ಸದಸ್ಯರುಗಳಿಗೂ ಸಹ ಪ್ರೀತಿ ವಿಶ್ವಾಸದಿಂದ ತಗೊಂಡು ನಮ್ಮ ಆರು ಹಳ್ಳಿಯಲ್ಲಿ ಏನೇನು ಸಮಸ್ಯೆ ಇದೆ ಅಂತ ಕೇಳಿ, ಸಿ ಸಿ ಚರಂಡಿ ಆಗಲಿ, ಸಿ ಸಿ ರೋಡ್ ಆಗಲಿ, ಸಿ ಸಿ ರಸ್ತೆ ಆಗಲಿ, ಮತ್ತು ಶಾಲೆಯಲ್ಲಿ ಶಾಲೆಯಲ್ಲಿ ಕೆಲವೊಂದು ಕಾಮಗಾರಿಗಳು ಇರ್ತವೆ, ಅವೆಲ್ಲ ಸೇರಿಸಿ ನಾನು ಅಧಿಕಾರಿಗಳಿಗೂ ಸಹ ತಿಳಿಸ್ತೀನಿ. ಹಾಗೆ ನಮ್ಮ ಮಾನ್ಯ ಶಾಸಕರುಗಳಿಗೂ ಸಹ ತಿಳಿಸಿ ಈ ಕೆಲಸವನ್ನು, ಕಾಮಗಾರಿಯನ್ನು ಮುಂದುವರಿಸ್ತೀನಿ ಅಂತ ಹೇಳೋಕ್ಕೆ ಇಚ್ಛಪಡ್ತೀನಿ ನಾನು.
ತಾವು ಕಾಮಗಾರಿಯನ್ನ ಮಾನ್ಯ ಶಾಸಕರ ಹತ್ರ ತೆಗೆದುಕೊಂಡು ಹೋಗಿ ಮಾಡ್ತೇವೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ನಿಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ತ್ಯಾಗದ ಕಟ್ಟೆ ಇರ್ಬೋದು, ತ್ಯಾಗ ತ್ಯಾಗದ ಕಟ್ಟೆ ಕ್ಯಾಂಪ್ ಇರ್ಬೋದು, ಚನ್ನಮಂಬಾಪುರ ಇರ್ಬೋದು, ಈ ಕುಗ್ರಾಮಗಳಿಗೆ ಇಲ್ಲಿವರೆಗೂ ಕೂಡ ಈ ಸ್ವತ್ತು ಒದಗಿಸುವ ನಿಟ್ಟಿನಲ್ಲಿ ನಿಮ್ಮ ಪಂಚಾಯಿತಿ ವಿಫಲ ಆಗಿದೆ ಅಂತ ಹೇಳಿ ಸಾರ್ವಜನಿಕರು ಮಾತಾಡ್ತಾ ಇದ್ರು. ತಮ್ಮ ಅಧ್ಯಕ್ಷರ ಅವಧಿಯಲ್ಲಿ ಈಗ ಅಲ್ಲಿ ನಿಮ್ಮ ಶಾಸಕರು ಇದ್ದಾರೆ, ಶಾಸಕರಾದ ಡಿ ಜಿ ಶಾಂತಗೌಡರು, ಅವ್ರು ಸಹಕಾರ ಪಡೆದು ಈ ಸ್ವತ್ತು ಕೊಡಿಸುವ ಕೆಲಸ ಯಾಕೆ ಮಾಡಬಾರದು ತಾವುಗಳು ಅಂತ ಹೇಳಿ.
ಖಂಡಿತ ನಾವು ಮೊದಲನೇದಾಗಿ ಸಭೆ ಕರೆದು ಇದ್ರ ಬಗ್ಗೆ ಚರ್ಚೆ ಮಾಡಿ ಇದು ಯಾವ ಥರ ನಾವು ಈ ಸೊತ್ತು ಕೊಡ್ಸೋಕ್ಕೆ ಸಾಧ್ಯವಾಗುತ್ತೋ ನಮ್ಮ ಶಾಸಕರಿಗೆ ಹಾಗೆ ಶಾಸಕರಿಗೂ ತಿಳಿಸಿ ಹಾಗೂ ನಮ್ಮ ಅಧಿಕಾರಿಗಳಿಗೆ ತಿಳಿಸಿ ನಾವು ಇದನ್ನು ಕೆಲಸ ಈ ಸೊತ್ತು ಕೊಡಿಸೋ ಕೆಲಸವನ್ನು ಮಾಡ್ತೀನಂತ ಖಂಡಿತ ಹೇಳ್ತೀನಿ ನಾನು.
ತಾವು ಕೊನೆಯದಾಗಿ ಜನ ಸಾರ್ವಜನಿಕರೇ ನಿಮ್ಮ ಪಂಚಾಯತಿಗೆ ಓಡಾಡಬಾರದು ಅನ್ನೋ ಕಾರಣ ಏನಾದ್ರು ತಮಗೆ ಮಾನವೀಯತೆಯ ದೃಷ್ಟಿಯನ್ನು ತಾವುಗಳಿಗೆ ತಮಗಳಿಗೆ ಇದ್ರೆ ಈ ಅಧಿಕಾರಿ ವರ್ಗದವರಿಗೆ ಒಂದು ಸೂಚನೆಯನ್ನ ಕೊಡ್ಬೋದಾ ಏನೋ ಅಂತ ಹೇಳಿ.
ನಾನು ನಾನು ಮೊದಲನೇದಾಗಿ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ, ಈಗ ಅಧ್ಯಕ್ಷರ ಅವಧಿಗೆ ನಾನು ಕುತ್ಕೊಂಡಿದ್ದ ತಕ್ಷಣವೇ ನಾನು ಈ ಮನಸ್ಸಲ್ಲಿ ಇದೇ ತಿಳ್ಕೊಂಡಿದ್ದೆ. ಯಾಕಂದರೆ ಒಂದು ಮಾದರಿ ಅಧ್ಯಕ್ಷನಾಗಿ ನಾನು ಆಗಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ನಾನು ಯುವಕ ಇನ್ನೂ ಯುವಕನಾಗಿ ಆಯ್ಕೆ ಯುವಕನಾಗಿದ್ದೀನಿ. ಯಾಕಂದರೆ ನನಗೆ ಈ ವಯಸ್ಸಿನಲ್ಲಿ ಗ್ರಾಮ ಪಂಚಾಯತಿ ಸದಸ್ಯನೂ ಮಾಡಿದ್ದಾರೆ, ಹಾಗೆ ನನಗೆ ಈ ವಯಸ್ಸಿನಲ್ಲಿ ಗ್ರಾಮ ಪಂಚಾಯತಿ ಅಧ್ಯಕ್ಷತನ ಹುದ್ದೆನೂ ಕೊಟ್ಟಿದ್ದಾರೆ ನಮ್ಮ ಮತದಾರ ಬಂಧುಗಳು, ನಮ್ಮ ಸದಸ್ಯರುಗಳು, ನ ಜನಸಾಮಾನ್ಯರು ಮತ್ತು ನಮ್ಮ ಮುಖಂಡರುಗಳು, ಶಾಸಕರುಗಳು ಇವೆಲ್ಲ ಅವಕಾಶ ಮಾಡಿಕೊಟ್ಟಿರೋದಕ್ಕೆ ನಾನು ನಮ್ಮ ಅಧಿಕಾರಿಗಳಿಗೆ ತಿಳಿಸೋದೇನೆಂದರೆ, ಜನಸಾಮಾನ್ಯರಿಗೆ ಓಡಾಡಿಸ್ಬಾರ್ದು, ಅವರ ಕಷ್ಟ ಸುಖಕ್ಕೆ ಸ್ಪಂದನೆ ಮಾಡಬೇಕು ಅಂತ ನಾನು ಇದು ಪ್ರೀತಿ ವಿಶ್ವಾಸದಿಂದ ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡು ಹೇಳ್ತೀನಿ. ಆ ಥರ ಯಾವುದೇ ಕಾರಣಕ್ಕೂ ಜನಸಾಮಾನ್ಯರಿಗೆ ನಾವು ಓಡ್ಸ ಓಡಾಡ್ಸಲ್ಲ, ಅವ್ರು ಓಡಾಡ್ಸೋಕೆ ಬಿಡೋದು ಇಲ್ಲ ಅಂತ ನಾನು ಹೇಳಿ ನಮ್ಮ ಅಧಿಕಾರಿಗಳಿಗೆ ಮನವಿ ಮಾಡ್ಕೊತೀನಿ, ತಿಳಿಸ್ತೀನಿ ಅವ್ರಿಗೆ ಒಂದ್ಸತಿ.
ನಮಸ್ತೆ.
Thank you, ನಮಸ್ತೆ.